Praise the Lord. ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವ ಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ಕಾರಣ, ದೇವರಾತ್ಮನು ನಮ್ಮನ್ನು ಪ್ರತಿದಿನ ತನ್ನ ವಾಕ್ಯದ ಬಲದಿಂದ ನಡೆಸ್ತಾ ಇದ್ದಾನೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಸಂತೋಷವಾಗಿದ್ದೇವೆ. ಹಾಗೆ ಸಂತೋಷದಿಂದಲೇ ನಾವು ದಿನಗಳನ್ನು ಮುಂದೆ ಸಾಗಿಸೋಣ. ಈ ದಿನವೂ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಗಲಾತ್ಯದವರಿಗೆ ಬರೆದ ಪತ್ರಿಕೆಯಲ್ಲಿ 5ನೇ ಅಧ್ಯಾಯ ಅದರ 13ನೇ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಸಹೋದರರೇ, ನೀವು ಸ್ವತಂತ್ರರಾಗಿರಬೇಕೆಂದು ದೇವರು ನಿಮ್ಮನ್ನು ಕರೆದನು. ಆದರೆ ನಿಮಗಿರುವ ಸ್ವಾತಂತ್ರ್ಯವನ್ನು ಶರೀರಾಧೀನ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸದೆ ಪ್ರೀತಿಯಿಂದ ಒಬ್ಬರಿಗೊಬ್ಬರು ಸೇವೆ ಮಾಡಿರಿ. ಆಮೇನ್, ಹಾಲೆಲೂಯಾ. ಈ ಮಾತನ್ನು ನೋಡುವಾಗ ಪ್ರೀತಿಯುಳ್ಳ ದೇವ ಜನರೇ, ನಾನು ಅನಿಸ್ತೇನೆ, ಮನುಷ್ಯರು ಒಂದು ರೀತಿಯಾದ ಬಂಧನದಲ್ಲಿದ್ದಾರೆ. ಬಂಧನ ಎನ್ನುವಂಥದ್ದು ಅವ್ರನ್ನೇನು ಮಾಡಿದಂದರೆ ಹಿಡ್ಕೊಂಡಿದೆ ಎಂಬುದಾಗಿ ನಾನು ನೆನೆಸ್ತೇನೆ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ನಿಮಗೆ ಸ್ವತಂತ್ರರಾಗಿರಬೇಕು. ನಾವು ಯಾವುದೇ ಥರದ ಬಂಧನಕ್ಕೊಳಗಾಗಿರುವಂಥ ಒಂದು ಕಾರ್ಯದಲ್ಲಿ ನಾವು ಇರಬಾರ್ದು. ನಾವು ಎಲ್ಲ ವಿಷಯದಲ್ಲೂ ಸ್ವತಂತ್ರವಾಗಿರಬೇಕು ಎನ್ನುವಂಥದ್ದು ದೇವರ ಒಂದು ಉದ್ದೇಶವಾಗಿದೆ. ನಮ್ಮ ದೇಶದ ವಿಷಯದಲ್ಲಿ ನಾವು ನೋಡುವಾಗಲೂ ಕೂಡ ಈಗಾಗಲೇ ನಾವೀಗ ಸ್ವತಂತ್ರದಲ್ಲಿದ್ದೇವೆ. ಆದರೆ ಹಲವಾರು ವರ್ಷಗಳ ಹಿಂದೆ ನಾವು ನೋಡುವಾಗ ಬ್ರಿಟಿಷರ ಒಂದು ಆಳ್ವಿಕೆಯಲ್ಲಿ ನಾವಿದ್ದೆವು. ಬ್ರಿಟಿಷರು ನಮ್ಮ ದೇಶವನ್ನು ಆಳುತ್ತಾ ಇದ್ರು. ಆ ಸಂದರ್ಭಗಳನ್ನು ಯೋಚಿಸುವಾಗ ನಮ್ಮ ದೇಶದ ಅನೇಕ ಜನರು ಹುತಾತ್ಮರಾಗಿದ್ದಾರೆ. ಸ್ವತಂತ್ರಕ್ಕಾಗಿ ತಮ್ಮ ಪ್ರಾಣವನ್ನು ಅವರು ತ್ಯಾಗ ಮಾಡಿದ್ದಾರೆ. ಅದು ನಾವು ನೋಡುವಾಗ ಶಾರೀರಿಕವಾಗಿ ಇರುವಂಥ ಒಂದು ಸ್ವಾತಂತ್ರ್ಯ, ದೇಶದ ಸ್ವಾತಂತ್ರ್ಯ. ಹಾಗೆ ನೋಡುವುದಾದರೆ ಇಲ್ಲಿ ವಾಕ್ಯ ಹೇಳ್ತದೆ, ಪ್ರಿಯ ದೇವ್ರ ಮಕ್ಕಳೇ, ನೀವು ಸ್ವತಂತ್ರರಾಗಿರಬೇಕು. ಅಂದರೆ ಅದು ಶಾರೀರಿಕವಾದಂಥ ಒಂದು ಸ್ವತಂತ್ರ, ಇದು ಆತ್ಮಿಕವಾದಂಥ ಒಂದು ಸ್ವತಂತ್ರ. ಆತ್ಮಿಕವಾಗಿ ಕೂಡ ನಾವು ಸ್ವತಂತ್ರರಾಗಿರಬೇಕು. ಯಾಕೆಂದರೆ ನಮ್ಮ ಆತ್ಮ ಪಾಪದಲ್ಲಿ ಸಿಲುಕಿಕೊಳ್ಳಬಾರ್ದು. ಪಾಪದ ಬಂಧನದಲ್ಲಿ ಸಿಲುಕಿಕೊಂಡು ನಾವೇನಾಗಿದ್ದೇವೆ? ಬಂಧನದಲ್ಲಿದ್ದೇವೆ. ಹಾಗಾದರೆ ದೇವರು ನಿಮ್ಮನ್ನು ಕರೆದ ಉದ್ದೇಶ ಈ ರೀತಿಯಾದಂಥ ಬಂಧನದಲ್ಲಿ ನೀವು ಇರೋದಕ್ಕಾಗಿ ಅಲ್ಲ, ನೀವು ಸ್ವತಂತ್ರದಲ್ಲಿ ಇರಬೇಕೆಂಬುದಾಗಿ ದೇವರ ಒಂದು ಉದ್ದೇಶ ಆಗಿದೆ. ಇದು ಆತ್ಮಿಕವಾದ ಸ್ವಾತಂತ್ರ್ಯ. ಹಾಲೆಲೂಯಾ. ಇದು ದೈಹಿಕವಾಗಿ ಕೂಡ ನಾವು ಇದನ್ನು ಅರ್ಥ ಮಾಡಿಕೊಳ್ಬೋದು. ಪಾಪ ಎನ್ನುವಂಥದ್ದು ನಮ್ಮನ್ನೇನು ಮಾಡ್ತಾ ಇದೆ? ದೈಹಿಕವಾಗಿ ಕೂಡ ಬಂಧನಕ್ಕೊಳಪಡಿಸ್ತಾ ಇದೆ. ಇಲ್ಲಿ ಅಪೊಸ್ತಲನಾದಂಥ ಪೌಲನು ಇದನ್ನು ಹೇಳ್ತಾ ಇದ್ದಾನೆ, ನಿಮಗಿರುವ ಸ್ವಾತಂತ್ರ್ಯವನ್ನು ಶರೀರಾಧೀನ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸಬೇಡ್ರಿ.
ನಮಗೆ ಶರೀರಾಧೀನ ಒಂದು ಸ್ವಭಾವಕ್ಕೆ ಒಳಗಾಗಿ, ನಾವು ಪಾಪಕ್ಕೆ ಒಳಗಾಗಿ ನಮಗಿರುವಂಥ ಸ್ವಾತಂತ್ರ್ಯವನ್ನು ನೀವು ಶರೀರದ ವಿಷಯದಲ್ಲಿ ಏನು ಮಾಡಬೇಡ್ರಿ, ತಪ್ಪು ಮಾಡಿ ನೀವೇನು ಮಾಡಬೇಡ್ರಿ, ನಿಮ್ಮ ದೇಹವನ್ನು ನಾಶನಕ್ಕೆ ಗುರಿ ಮಾಡಿಕೊಳ್ಬೇಡ್ರಿ. ನಿಮಗಿರುವ ಸ್ವಾತಂತ್ರ್ಯವನ್ನು ಉಪಯೋಗಿಸ್ಕೊಳ್ರಿ, ಆದರೆ ಅದರ ನಿಮಿತ್ತವಾಗಿ ನಿಮ್ಮ ಆತ್ಮ ನಾಶವಾಗಬಾರ್ದು ಎನ್ನುವಂಥ ಸಂಗತಿಯನ್ನು ಇಲ್ಲಿ ಅಪೊಸ್ತಲನಾದಂಥ ಪೌಲನು ಗಲಾತ್ಯದಲ್ಲಿರುವಂಥ ದೇವ ಜನರಿಗೆ ತಿಳಿಸುವುದನ್ನು ನಾವು ನೋಡುತ್ತೇವೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತೇಳಿ ನೋಡುವುದಾದರೆ, ಅನೇಕ ಕ್ರೈಸ್ತರ ಮಧ್ಯದಲ್ಲಿ, ಅನೇಕ ದೇವಜನರ ಮಧ್ಯದಲ್ಲಿ ಅಪವಿತ್ರತೆ ಎನ್ನುವಂಥದ್ದು, ಅನೇಕ ಸಭೆಗಳಲ್ಲಿ ಅಲ್ಲಿ ಅಪವಿತ್ರತೆ ಎನ್ನುವಂಥದ್ದು, ಪಾಪದ ಬಂಧನ ಎನ್ನುವಂಥದ್ದು ಎತ್ತಿ ಕಾಣುವಾಗ ಅಲ್ಲಿ ಅಪೊಸ್ತಲನಾದ ಪೌಲನು, ದೇವರ ಸೇವಕನು ಈ ಮಾತುಗಳಿಂದ ಎಚ್ಚರಿಸುವುದನ್ನು ನಾವು ಕಾಣುತ್ತೇವೆ. ಪ್ರಿಯ ದೇವರ ಮಕ್ಕಳೇ, ಈ ದಿನದಲ್ಲೂ ಕೂಡ ಅನೇಕ ದೇವ ಜನರಿದ್ದಾರೆ, ದೇವರ ಮಕ್ಕಳು ಅಂತ ಹೇಳ್ಕೊಳ್ಳೋರಿದ್ದಾರೆ, ಶಿಷ್ಯರಂತ ಹೇಳ್ಕೊಳ್ಳೋರಿದ್ದಾರೆ. ಆದರೆ ಅವರ ವೈಯಕ್ತಿಕ ಜೀವಿತಗಳನ್ನು ನೋಡುವಾಗ ಪಾಪದ ಬಂಧನದಲ್ಲಿದ್ದಾರೆ. ಯಾವುದೋ ಒಂದು ರೀತಿಯಲ್ಲಿ ತಮಗಿರುವ ಸ್ವಾತಂತ್ರ್ಯವನ್ನು ಅವ್ರೇನು ಮಾಡ್ಕೊಳ್ತಾ ಇಲ್ಲ ಅಂದರೆ ಸದುಪಯೋಗ ಮಾಡಿಕೊಳ್ಳದೆ ಅದನ್ನು ದುರುಪಯೋಗ ಮಾಡಿಕೊಂಡು ಇವತ್ತು ಕೂಡ ಅನೇಕರು ಸೈತಾನನಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮ ಕಣ್ಣು ಮುಂದೆ ಎಷ್ಟೋ ಜನರ ಒಂದು ಸಾಕ್ಷಿಗಳು ನಾವು ನೋಡ್ತೇವೆ. ಅವರ ಸಾಕ್ಷಿಗಳನ್ನು ನೋಡುವಾಗ ಪ್ರಾರಂಭದಲ್ಲಿ ಬಹಳ ಚೆನ್ನಾಗಿ ಅವರ ಸಾಕ್ಷಿ, ಅವರ ಒಂದು ಜೀವಿತವನ್ನು ನಾವು ನೋಡಿದ್ದೇವೆ. ಆದರೆ ಸ್ವಲ್ಪ ದಿನಗಳು, ಸ್ವಲ್ಪ ವರ್ಷಗಳಾದ ಮೇಲೆ ಅವರಿಗಿರುವ ಸಾಕ್ಷಿ ಜೀವಿತವನ್ನು ಕಳ್ಕೊಂಡವರಾಗಿ, ಅವರಿಗಿರುವಂಥ ಒಳ್ಳೆಯ ಹೆಸರನ್ನು ಕಳ್ಕೊಂಡವರಾಗಿ, ಕ್ರಿಸ್ತ ನಂಬಿಕೆಯಿಂದ ಬಿದ್ದು ಹೋದವ್ರನ್ನ ಎಷ್ಟೋ ಜನ ಇದ್ದೇವೆ, ನೋಡಿದ್ದೇವೆ. ದೇವ್ರ ಮಕ್ಕಳೇ, ಇವತ್ತು ವಾಕ್ಯ ನಮ್ಮನ್ನು ಮತ್ತೊಂದು ಸಾರಿ ಎಚ್ಚರಿಸ್ತಾ ಇದೆ. ನಮ್ಮನ್ನು ದೇವರು ಇವತ್ತು ಮರು ಒಂದು ಸ್ಪಷ್ಟತೆಯನ್ನು ಕೊಡ್ತಾ ಇದ್ದಾರೆ. ನಿನಗಿರುವ ಸ್ವಾತಂತ್ರ್ಯವನ್ನು ನೀನೇನು ಮಾಡಬೇಡ, ಶರೀರಾಧೀನ ಸ್ವಭಾವಕ್ಕೆ ಆಸ್ಪದವಾಗುವ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಡ. ಆಮೇಲೆ ದೇವರಿಗೆ ಸ್ತೋತ್ರ. ಕಣ್ಣಿನ ಆಸೆ, ಮಾಂಸದ ಆಸೆ, ದುರಾಸೆ, ಮಾಂಸದ ಇಚ್ಛೆಗಳು, ಇವುಗಳಿಗೆ ಒಳಗಾಗಿ ಇವತ್ತು ನಮಗಿರುವ ಸ್ವಾತಂತ್ರ್ಯವನ್ನು ನಾವೇನು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ದುರುಪಯೋಗ ಮಾಡ್ಕೊಳ್ತಾ ಇದ್ದೇವೆ. ಅದಕ್ಕೆ ದೇವರ ಆತ್ಮನ ಇವತ್ತು ನಮಗೆ ಎಚ್ಚರಿಸ್ತಾ ಇದ್ದಾನೆ. ಪ್ರಿಯ ಸಹೋದರನೇ, ಸಹೋದರಿ, ದಿನ ವಾಕ್ಯದಡಿ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಈ ವಾಕ್ಯಗಳ ಕೆಳಗೆ ನಮ್ಮನ್ನು ತಗ್ಗಿಸಿಕೊಳ್ಳೋಣ. ಯಾಕೆಂದರೆ ದೇವರು ನಮ್ಮನ್ನು ಕರೆದದು ಸ್ವತಂತ್ರದಲ್ಲಿ ಇರಬೇಕೆಂಬುದಾಗಿ, ನಾವು ಸ್ವತಂತ್ರದಲ್ಲಿ ಜೀವಿಸಬೇಕೆಂಬುದಾಗಿ ಕರ್ತನು ನಮ್ಮನ್ನು ಕರೆದಿದ್ದಾನೆ. ಹಾಲೆಲೂಯ. ಕರ್ತನಿಗೆ ನಾವೇನು ಮಾಡೋಣ ಅಂದರೆ ಸ್ತೋತ್ರ ಮಾಡೋಣ. ನಮ್ಮ ಬಂಧನದಿಂದ ನಮ್ಮನ್ನು ಬಿಡಿಸಿ ಸ್ವತಂತ್ರದಲ್ಲಿ ಆತನು ಇರಿಸಿದ್ದಾನೆ. ಹಾಗಾದರೆ ಈ ದಿನವೂ ಕೂಡ ದೇವರಲ್ಲಿ ಕೇಳೋಣ, ಸ್ವಾಮಿ, ಇನ್ನೂ ಏನಾದರೂ ಆ ಪಾಪದ ಬಂಧನದಲ್ಲಿ ನಾನಿದ್ದೇನೇನೋ, ನನ್ನ ಹಾಗೆ ನಡೀತಾ ಇದ್ದೇನೇನೋ, ಕರ್ತನೇ, ನನ್ನನ್ನು ಆ ಪಾಪದ ಬಂಧನದಿಂದ ತಪ್ಪಿಸಿ ಸುರಕ್ಷತೆಯಲ್ಲಿ, ಸ್ವತಂತ್ರತೆಯಲ್ಲಿ ನಾನು ನಡೆಯುವ ಹಾಗೆ ನನಗೆ ಸಹಾಯ ಮಾಡಿ ಎಂಬುದಾಗಿ ನೀವಿರುವಂಥ ಸ್ಥಳದಲ್ಲಿ ಕರ್ತನನ್ನು ಬೇಡಿಕೊಳ್ಳ್ರಿ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಮಾಡ್ತೇವೆ ಸ್ವಾಮಿ. ಕರ್ತನೆ, ನಿನ್ನೆ ಇದ್ದ ಹಾಗೆ ಇವತ್ತು ನಾಳೆ ನಿರಂತರವಾಗಿ ಇರುವ ಆತನೇ. ವಿಶೇಷವಾಗಿ ಸ್ವಾಮಿ, ದಿನವಾಕ್ಯವನ್ನು ಕೇಳಿಸಿಕೊಂಡಂಥ ಪ್ರಿಯ ಎಲ್ಲ ದೇವ ಜನರನ್ನು ನಿನ್ನ ಹತೋಟಿಗೆ ಒಪ್ಪಿಸ್ತೇನೆ. ಕರ್ತನೆ, ಪ್ರತಿಯೊಬ್ಬರನ್ನೂ ಕೂಡ ಆಶೀರ್ವದಿಸಪ್ಪ. ಅವರ ಸ್ವಾತಂತ್ರ್ಯವನ್ನು ದುರುಪಯೋಗ ಮಾಡಿಕೊಳ್ಳದೆ ಕರ್ತನೆ ಸದುಪಯೋಗ ಮಾಡಿಕೊಂಡು ನಿನ್ನಲ್ಲಿ ಜೀವಿಸಲಿಕ್ಕಾಗುವಂತೆ ನೀನು ಕೃಪೆ ಕೊಡಬೇಕಾಗಿ ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆಯೇ, ಆಮೇನ್. Praise Lord. ದೇವ್ರ ಮಕ್ಕಳೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನು ಕೇಳಿಸ್ಕೊಳ್ರಿ ಮತ್ತು ನಿಮ್ಮ ಅನೇಕ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿರಿ. ಒಂದು ಶೇರ್ ಮಾಡುವಾಗ ಒಂದು ಆತ್ಮನಾದರೂ ದೇವರ ಕಡೆಗೆ ತಿರುಗುವುದಾದರೆ ಆ ದಿನ ಪರಲೋಕದಲ್ಲಿ ಬಹಳ ಸಂತೋಷವನ್ನು, ಹಬ್ಬವನ್ನು ಆಚರಿಸ್ತಾರೆ. ಆದ್ದರಿಂದ ನಿಮ್ಮ ಶೇರ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬಸ್ಥರಿಗೆ ವಾಕ್ಯಗಳನ್ನು ಶೇರ್ ಮಾಡಿರಿ. Thank you. Praise Lord.